ಪತ್ರಕರ್ತೆ ಸ್ವಾತಿ ಗೋಯಲ್ ಶರ್ಮಾ ತಮ್ಮ ಅನುಭವವೊಂದನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಇವತ್ತು ನಂಗೆ ಒಂದು ಸಣ್ಣ ಆದರೆ ಆಘಾತಕಾರಿ ವಿಷಯ ತಿಳಿಯಿತು. ಅದೇನೆಂದ್ರೆ, ಗ್ರಾಮೀಣ ಮತ್ತು ಸಣ್ಣ ಪಟ್ಟಣಗಳಲ್ಲಿ ವಾಸಿಸುವ ಕುಟುಂಬಗಳ ಸದಸ್ಯರೂ ಸಹ, ತಮ್ಮ ಹಳ್ಳಿಯಲ್ಲಿ ಗೌರವಾನ್ವಿತ ಸ್ಥಾನವನ್ನು ಹೊಂದಿರುವ ಅಂತಹ ಕುಟುಂಬಗಳ ಸದಸ್ಯರೂ ಸಹ ಯಾಕೆ ಅಗ್ಗದ ಮತ್ತು ಅಶ್ಲೀಲ ರೀಲ್ಗಳನ್ನು ತಯಾರಿಸುತ್ತಿದ್ದಾರೆ ಎಂದು ಅಂತ ಅವರು ಬರೀತಾರೆ. ದೆಹಲಿಯಲ್ಲಿ ಎಲ್ಲೋ ಹೋಗುವಾಗ ಸ್ವಾತಿಯವರ ಕ್ಯಾಬ್ ಚಾಲಕ, ಮೇಡಂ ನೀವು ಇನ್ಸ್ಟಾಗ್ರಾಂನಲ್ಲಿ ಇದ್ದೀರಾ ಅಂತ ಕೇಳಿದನಂತೆ. ನಂತರ ಚಾಲಕ ಒಂದು ಅಕೌಂಟ್ನ ಹೆಸರನ್ನ ಹೇಳಿ ಅದನ್ನ ಫಾಲೋ ಮಾಡುವಂತೆ ವಿನಂತಿಸಿದ. ನಿಮಗೆ ಈ ಅಕೌಂಟ್ ಹೇಗನಿಸಿತು ಅಂತಲೂ ಕೇಳಿದ. ಸ್ವಾತಿ ಅವರು ಆ ಅಕೌಂಟನ್ನ ಸ್ಕ್ರಾಲ್ ಮಾಡಿ ನೋಡಿ ಈ ಮಹಿಳೆ ಯಾರು ಅಂತ ಕೇಳಿದ್ರು. ಅದಕ್ಕೆ ಆತ ನೀಡಿದ ಉತ್ತರ, ಇದು ನನ್ನ ಹೆಂಡತಿ, ಪ್ರಯಾಗ್ರಾಜ್ನಲ್ಲಿರುವ ನನ್ನ ಹಳ್ಳಿಯಲ್ಲಿ ವಾಸಿಸ್ತಿದ್ದಾಳೆ ಅಂದ. ಒಂದರ ನಂತರ ಒಂದರಂತೆ ರೀಲ್ಗಳಲ್ಲಿ ಆ ಮಹಿಳೆ ದೊಡ್ಡ ನೆಲವನ್ನ ಸ್ವಚ್ಛಗೊಳಿಸ್ತಾ ಇರುವುದು ಕಂಡುಬಂದಿದೆ. ವಿಡಿಯೋವನ್ನ ಎಲ್ಲಾ ಕೋನಗಳಿಂದಲೂ ಚಿತ್ರೀಕರಿಸಲಾಗಿದೆ. ಕೆಲವೊಮ್ಮೆ ಅವಳನ್ನ ಮೇಲಿನಿಂದ, ಕೆಲವೊಮ್ಮೆ ಮುಂಭಾಗದಿಂದ ಮತ್ತು ಕೆಲವೊಮ್ಮೆ ಕೆಳಗಿನಿಂದ ತೋರಿಸಲಾಗಿದೆ. ಪ್ರತಿ ರೀಲ್ ಸುಮಾರು 11,000ರಿಂದ 12,000 ವ್ಯೂಸ್ ಪಡೆದಿದೆ. ಅದರ ಫಾಲೋವರ್ಸ್ ಸಂಖ್ಯೆ ಸುಮಾರು 12,000. ಮತ್ತು ಭಾಭೀಜಿ, ನೀವು ನಿಜವಾಗಿಯೂ ತುಂಬಾ ಸುಂದರವಾಗಿದ್ದೀರಿ, ದಯವಿಟ್ಟು ಸ್ವಲ್ಪ ಝೂಮ್ ಮಾಡಿ, ಮುಂದಿನ ಬಾರಿ ಸ್ವಲ್ಪ ಹತ್ತಿರದಿಂದ ವಿಡಿಯೋ ಮಾಡಿ, ಬಹಳ ಚೆನ್ನಾಗಿದೆ ಇತ್ಯಾದಿ ಕಮೆಂಟ್ಗಳು ಕೂಡ ಬಂದಿವೆ. ಒಟ್ಟಾಗಿ ಈ ವಿಡಿಯೋಗಳು ಮತ್ತು ಅದರಲ್ಲಿರುವ ಸಂಭಾಷಣೆ ಸಂಪೂರ್ಣವಾಗಿ ಅಶ್ಲೀಲವಾಗಿಲ್ಲ, ಆದರೆ ಅರ್ಥ ಮಾಡಿಕೊಳ್ಳಲು ಕಷ್ಟ ಏನಿಲ್ಲ. ಅವುಗಳ ನಿಜವಾದ ಅರ್ಥ ಏನು ಅಂತ ಕ್ರಿಯೇಟರ್ ಮತ್ತು ಅದನ್ನ ನೋಡುವವನಿಗೆ ಚೆನ್ನಾಗಿ ತಿಳಿದಿದೆ. ಸ್ವಾತಿಯವರು ಆ ಡ್ರೈವರ್ ಬಳಿ ಆತ ತನ್ನ ಸ್ವಂತ ಹೆಂಡತಿಯ ಈ ಇಂಥ ವಿಷಯಗಳನ್ನ ಯಾಕೆ ಪ್ರೋತ್ಸಾಹಿಸ್ತಿದ್ದಾನೆ ಅಂತ ಕೇಳ್ತಾರೆ. ಅದಕ್ಕೆ ಅವನ ಉತ್ತರ, ಜನರು ಅವಳನ್ನ ಯಾವುದೋ ಕಾರಣಕ್ಕಾಗಿ ತುಂಬಾ ಇಷ್ಟಪಡ್ತಾರೆ, ಬಹುಶಃ ಅವಳು ಸುಂದರವಾಗಿರುವುದರಿಂದ ಇರಬಹುದು. ನಾನು ಅವಳಿಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡುವುದನ್ನ ಮುಂದುವರಿಸಲು ಹೇಳ್ತೇನೆ, ಯಾಕಂದ್ರೆ ಸಾಮಾಜಿಕ ಮಾಧ್ಯಮದಲ್ಲಿ ಕನ್ಸಿಸ್ಟೆನ್ಸಿ ಬಹಳ ಮುಖ್ಯ ಅಂತ. ಇದನ್ನು ಮಾಡುವುದರಿಂದ ನಿಮಗೆ ಏನು ಸಿಗುತ್ತದೆ ಅಂತ ಸ್ವಾತಿ ಮತ್ತೆ ಕೇಳಿದ್ರು. ಕ್ಯಾಬ್ ಚಾಲಕ ಈಗ ಅವರಿಗೆ ವಿವರಿಸಲು ಪ್ರಾರಂಭಿಸಿದ. ಮೇಡಂ, ನಿಮಗೆ ಸಾಮಾಜಿಕ ಮಾಧ್ಯಮದ ಬಗ್ಗೆ ಹೆಚ್ಚು ತಿಳಿದಿಲ್ಲ ಅಂತ ಕಾಣಿಸುತ್ತೆ. ಬಹುಶಃ ನೀವು ಕಚೇರಿಯಲ್ಲಿ ಅಥವಾ ಅಂಥದ್ದೇನಾದರೂ ಬೇರೆ ಕೆಲಸ ಮಾಡ್ತಾ ಇರಬಹುದು. ಹೊರಗಿನ ಪ್ರಪಂಚವನ್ನು ಕೂಡ ಸ್ವಲ್ಪ ನೋಡಿ. ಇತ್ತೀಚಿನ ದಿನಗಳಲ್ಲಿ ಜನರು ರೀಲ್ಗಳನ್ನ ಮಾಡೋ ಮೂಲಕ ಲಕ್ಷ ಕೋಟಿ ಗಳಿಸ್ತಾ ಇದ್ದಾರೆ ಅಂತಂದ.
ಸ್ವಾತಿ ಮತ್ತಷ್ಟು ಪ್ರಶ್ನಿಸಿ, ಹಾಗಾದ್ರೆ ನಿಮ್ಮ ಹೆಂಡತಿ ಏನಾದರೂ ಸಂಪಾದಿಸಿದ್ದಾಳಾ ಅಂತ ಕೇಳಿದ್ರು. ಅದಕ್ಕೆ ಆತ, ಇಲ್ಲ, ಆದ್ರೆ ವ್ಯೂಸ್ 1 ಲಕ್ಷ ದಾಟಿದ ನಂತರ ಹಣ ಸಿಗಲು ಪ್ರಾರಂಭ ಆಗತ್ತೆ, ಅನೇಕ ಜನರಿಗೆ ಅದು ಸಿಗ್ತಾನೂ ಇದೆ ಅಂತಂದ. ಸ್ವಾತಿ ಮತ್ತಷ್ಟು ಧೈರ್ಯ ತಂದುಕೊಂಡು, ಇದು ಅನುಚಿತ ಅಲ್ವೇ? ಅಪರಿಚಿತ ಜನರು ನಿಮ್ಮ ಹೆಂಡತಿಯನ್ನ ಅಶ್ಲೀಲ ಕಣ್ಣುಗಳಿಂದ ನೋಡ್ತಾ ಇದ್ದಾರೆ, ನಿಮಗೆ ಇದು ಕೆಟ್ಟದ್ದು ಅಂತ ಅನಿಸೋದಿಲ್ವೇ ಅಂತ ಕೇಳಿದಾಗ, ಜನರು ಸಿನಿಮಾ ನಾಯಕಿಯರನ್ನು ಕೂಡ ಅಶ್ಲೀಲ ಕಣ್ಣುಗಳಿಂದ ನೋಡ್ತಾರೆ, ಅವರನ್ನ ದೊಡ್ಡ ಸ್ಟಾರ್ಗಳು ಅಂತ ಕರೆಯಲಾಗತ್ತೆ. ದೂರದಲ್ಲಿ ಕುಳಿತಿರೋ ವ್ಯಕ್ತಿ ನನ್ನ ಹೆಂಡತಿಯನ್ನ ಮೊಬೈಲ್ನಲ್ಲಿ ನೋಡಿದ್ರೆ ಏನಾಗತ್ತೆ? ಮನೆಯಲ್ಲಿ ಕುಳಿತು ಅವಳು ನನಗಿಂತ ಹಲವು ಪಟ್ಟು ಹೆಚ್ಚು ಸಂಪಾದಿಸಬಹುದಾದ್ರೆ ಸಮಸ್ಯೆ ಏನು ಅಂತ ಅವನ ಉತ್ತರ ಬಂತು. ಸ್ವಾತಿ ಮುಂದೆ ಬರೀತಾರೆ, ನಿಮ್ಮ ಹೆಂಡತಿ ಶೀಘ್ರದಲ್ಲೇ ತನ್ನ ಅಭಿಮಾನಿಗಳಲ್ಲಿ ಒಬ್ಬರೊಂದಿಗೆ ಓಡಿ ಹೋಗಲಿದ್ದಾಳೆ ಅಂತ ಆ ಚಾಲಕನಿಗೆ ಹೇಳಲು ನನಗೆ ಧೈರ್ಯ ಬರಲಿಲ್ಲ ಅಂತ. ನಾವು ಭಾರತೀಯರು ಪಿಎಂನಿಂದ ಡಿಎಂವರೆಗೆ, ಟಾಟಾ ಬಿರ್ಲಾರಿಂದ ಅಂಬಾನಿ ಅದಾನಿವರೆಗೆ ಎಲ್ಲರನ್ನೂ ನಿಂದಿಸುತ್ತಲೇ ಇರ್ತೇವೆ. ನಂತರ ಚುನಾವಣೆಯ ಸಮಯದಲ್ಲಿ ನಾವು ನಮ್ಮದೇ ಜಾತಿಯ ಯಾವುದೋ ಸಮಾಜವಾದಿ ಗೂಂಡಾ ಅಥವಾ ಭ್ರಷ್ಟ ದರೋಡೆಕೋರ ಕುಟುಂಬಕ್ಕೆ ಮತ ಹಾಕ್ತೇವೆ. ಆಮೇಲೆ ಮನೆಯ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಮಗು ನೃತ್ಯ ಸ್ಪರ್ಧೆಯಲ್ಲಿ ಗೆಲ್ಲಲಿ, ಮಗಳು ಬ್ಯೂಟಿ ಕ್ವೀನ್ ಆಗಲಿ ಅಥವಾ ಯಾವುದಾದ್ರೂ ಪದಕ ಗೆದ್ದು ಬರಲಿ, ಹೆಂಡತಿ ರಾತ್ರೋರಾತ್ರಿ ರಿಯಾಲಿಟಿ ಶೋಗೆ ಹೋಗಿ ಸ್ಟಾರ್ ಆಗಲಿ, ಅಥವಾ ಅವಳಿಗೆ ಏನೂ ತಿಳಿದಿಲ್ಲದಿದ್ರೆ ಅವಳು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಸೊಂಟವನ್ನು ಬಳುಕಿಸುವ ಮೂಲಕ ಅಥವಾ ನೆಲವನ್ನು ಒರೆಸುವ ಮೂಲಕ ಅಥವಾ ಮಗುವಿಗೆ ಹಾಲುಣಿಸುವ ಮೂಲಕವಾದರೂ ಪ್ರಸಿದ್ಧಳಾಗಲಿ ಅಂತ ಬಯಸ್ತೇವೆ. ಲಕ್ಷ ಮತ್ತು ಕೋಟಿ ರೂಪಾಯಿಗಳು ಬರುತ್ತಲ್ವಾ, ನಮ್ಮ ಪ್ರತಿಭೆಯನ್ನ ತೋರಿಸೋದ್ರಲ್ಲಿ ತಪ್ಪೇನು ಅಂತ ಇಂಥ ಮನಸ್ಥಿತಿಯವರ ಪ್ರಶ್ನೆ. ಸಾಂಪ್ರದಾಯಿಕ ಗ್ರಾಮೀಣ ಹಿನ್ನೆಲೆಯ ವ್ಯಕ್ತಿಯೊಬ್ಬರು ತನ್ನ ಹೆಂಡತಿ ಅಶ್ಲೀಲ ಕಂಟೆಂಟ್ ಮಾಡ್ತಿದ್ದಾಳೆ ಅಂದ್ರೆ ಇದರಲ್ಲಿ ತಪ್ಪೇನು ಅಂತ ಕೇಳ್ತಿದ್ದಾರಲ್ಲ, ಇದು ನಮ್ಮ ಸಮಾಜದ ಅವನತಿಯ ಲಕ್ಷಣ. ಇಂಥವರೆಲ್ಲ ಈ ಅಸಹ್ಯಕರ ಕೆಲಸವನ್ನ ಸರಿ ಅಂತ ಒಪ್ಪಿಕೊಳ್ತಾರೆ. ಯಾಕಂದ್ರೆ ಚಲನಚಿತ್ರ ತಾರೆಯರು ಸಹ ಇದೇ ರೀತಿ ಮಾಡ್ತಾರಲ್ಲ ಅಂತ ಅವರ ವಾದ. ಈ ಅಶ್ಲೀಲತೆ ಮೊದಲು ಇರ್ಲಿಲ್ಲ ಅಂತಲ್ಲ, ಮೊದಲು ಅದು ಕೆಲವು ಜನರಿಗೆ ಮತ್ತು ಕೆಲವು ಜಾಗಗಳಿಗೆ ಮಾತ್ರ ಸೀಮಿತವಾಗಿತ್ತು. ನಾಗರಿಕ ಸಮಾಜ, ಕುಟುಂಬ, ನೆರೆಹೊರೆ, ಶಾಲೆ ಇತ್ಯಾದಿಗಳಲ್ಲಿ ಇದೆಲ್ಲವೂ ಸ್ವೀಕಾರಾರ್ಹ ಆಗಿರಲಿಲ್ಲ. ಈಗ ಇದನ್ನು ತೋರಿಸುವವರು ಇದೇ ಸಮಾಜಕ್ಕೆ ಸೇರಿದವರು ಮತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ವೀಕ್ಷಿಸುವವರು ಕೂಡ ಇದೇ ಸಮಾಜಕ್ಕೆ ಸೇರಿದವರು. ಇಂತಹ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮದ ಎಲ್ಲಾ ವೇದಿಕೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಪ್ಲೋಡ್ ಮಾಡಲಾಗ್ತಾ ಇದೆ. ಈಗ ಅದನ್ನ ನಿಯಂತ್ರಿಸುವುದು ಯಾವುದೇ ಸರ್ಕಾರದ ಅಧಿಕಾರದಲ್ಲಿ ಇಲ್ಲ. ಇದು ಎಲ್ಲರಿಗೂ ಲಾಭದಾಯಕವೇ ಆಗಿದೆ. ಹೆಚ್ಚು ಡೇಟಾ ಖರ್ಚು ಮಾಡಿದಷ್ಟು ಲಾಭದಾಯಕತೆ ಹೆಚ್ಚಾಗುತ್ತದೆ.
ಇದೆಲ್ಲವೂ ಇದ್ದಕ್ಕಿದ್ದಂತೆ ಸಂಭವಿಸಿದ್ದು ಅಲ್ಲ. ನಮ್ಮ ಸಮಾಜವನ್ನು ಬಹಳ ಯೋಜಿತ ರೀತಿಯಲ್ಲಿ ಈ ಪ್ರಪಾತಕ್ಕೆ ತಳ್ಳಲಾಗಿದೆ. ಯಾವುದೇ ಸಮಾಜವು ಅದರ ನೈತಿಕ ಮೌಲ್ಯಗಳಿಂದ ಗುರುತಿಸಲ್ಪಡುತ್ತದೆ. ಆ ನೈತಿಕ ಮಾನದಂಡಗಳು ಕುಟುಂಬದಿಂದ ವ್ಯಾಪಾರ ಮತ್ತು ಉದ್ಯೋಗದವರೆಗೆ ಅದರ ಪ್ರತಿಯೊಂದು ಅಂಶದಲ್ಲೂ ಪ್ರತಿಫಲಿಸುತ್ತವೆ. ಆದರೆ ನೈತಿಕವಾಗಿ ಅಧಪತನಗೊಳ್ಳುವ ಸಮಾಜವು ಯಾವುದೇ ಉದ್ಯೋಗ ಅಥವಾ ವ್ಯವಹಾರದಿಂದ ಹಣ ಗಳಿಸುವುದಿಲ್ಲ. ಅದು ತನ್ನದೇ ಆದ ಮಹಿಳೆಯರು ಮತ್ತು ಮಕ್ಕಳ ವ್ಯಾಪಾರ ಮಾಡಲು ಪ್ರಾರಂಭಿಸುತ್ತದೆ. ನಾವು ಕೂಡ ಇದೇ ಪರಿಸ್ಥಿತಿಯಲ್ಲಿ ಇದ್ದೇವೆಯೇ ಅಥವಾ ಇಲ್ಲವೇ ಅಂತನ್ನೋದನ್ನ ನಾವೇ ನಿರ್ಧರಿಸಿದರೆ ಉತ್ತಮ.